ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್. ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಚಾಂಪಿಯನ್ಸ್ ಟ್ರೋಫಿಯ ಫೈನಲ್ ಪಂದ್ಯದಲ್ಲಿ ಪಾಕ್ ವಿರುದ್ಧ ವಿರಾಟ್ kohli ಅವರು ಮಾಡಿದ ಕೆಲವು ತಪ್ಪುಗಳು ಯಾವುದು ಅಂತ ನಾವು ನಿಮಗೆ ಇವತ್ತು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀವಿ. ಮೊದಲನೇದಾಗಿ ಬ್ಯಾಟಿಂಗ್ ಪಿಚ್ನಲ್ಲಿ ಫೀಲ್ಡಿಂಗನ್ನು ಆಯ್ಕೆ ಮಾಡ್ಕೊಂಡಿದ್ದು. ಹೌದು, ನಾಯಕ ವಿರಾಟ್ kohli ಅವರು ಬ್ಯಾಟಿಂಗ್ ಪಿಚ್ನಲ್ಲಿ ಫೀಲ್ಡಿಂಗನ್ನು ಆಯ್ಕೆ ಮಾಡ್ಕೋತಾರೆ. ಮಾಡಿದ್ದು ಇದು ಮೊದಲನೇ ತಪ್ಪು ಅಂತ ನಮಗೆಲ್ಲ ಅನ್ಸುತ್ತೆ. ಈ ಒಂದು ಹೈ ವೋಲ್ಟೇಜ್ ಪಂದ್ಯದಲ್ಲಿ ಚೇಸಿಂಗ್ ಕಷ್ಟ ಅಂತ ಗೊತ್ತಿದ್ರು ಕೂಡ ಪಾಕ್ಗೆ ಬ್ಯಾಟಿಂಗನ್ನು ನೀಡಿ ಮೊದಲ ತಪ್ಪನ್ನ ಮಾಡ್ತು ಅಂತ ಅನ್ಸುತ್ತೆ. ಇನ್ನು ಎರಡನೇದಾಗಿ ಪಾಕ್ ದಾಳಿಯನ್ನ ಊಹಿಸುವಲ್ಲಿ ವಿಫಲರಾದರು ಅಂತ ಹೇಳ್ಬೋದು. ಪಾಕಿಸ್ತಾನದ ವೇಗದ ಬೌಲರ್ಗಳು ದಕ್ಷಿಣ ಆಫ್ರಿಕಾ, ಶ್ರೀಲಂಕಾ, ಬಾಂಗ್ಲಾದೇಶ ವಿರುದ್ಧ ಅಬ್ಬರಿಸಿ ಒಳ್ಳೆಯ ಪ್ರದರ್ಶನವನ್ನ ತೋರಿದ್ರು. kohli ಮನಗಣಬೇಕಿತ್ತು ಅಂತ ಅನ್ಸುತ್ತೆ. ಅಮೀರ್, ಜುನೈದ್ ಖಾನ್ ದಾಳಿಗೆ ಎಚ್ಚರವಾಗಿರಬೇಕಿತ್ತು ಅಂತ ಅನ್ಸುತ್ತೆ. ಇದು ಎರಡನೇ ಕಾರಣ ಆಗುತ್ತೆ. ಇನ್ನು ಮೂರನೇ ಕಾರಣ ಅನುಭವದ ಕೊರತೆ. ಕಳೆದ ಪಂದ್ಯದಲ್ಲಿ ದುಬಾರಿಯಾಗಿದ್ದಂಥ ಅಶ್ವಿನ್ಗೆ ಮತ್ತೆ ಅವಕಾಶವನ್ನ ಕೊಟ್ಟಿದ್ದು ಇದು ಒಂದು ರೀತಿ ದುಬಾರಿ ಆಯಿತು ಅಂತ ಹೇಳ್ಬೋದು. ಇಂಗ್ಲೆಂಡ್ ಪಿಚ್ನಲ್ಲಿ ಪರಿಣಾಮಕಾರಿಯಾಗದ ಅಶ್ವಿನ್ ವಿಚಾರದಲ್ಲಿ kohli ಗಮನ ಹರಿಸಬೇಕಿತ್ತು. ಮೊದಲ ಪಂದ್ಯದಲ್ಲಿ ಪಾಕ್ ವಿರುದ್ಧ ಗಮನ ಸೆಳೆದಿದ್ದಂಥ ಉಮೇಶ್ ಯಾದವ್ ಅವರನ್ನ ಕಣಕ್ಕಿಳಿಸಬೇಕಿತ್ತು ಅಂತ ಅನ್ಸುತ್ತೆ. ಇದು ಮೂರನೇ ಕಾರಣ ಆಗುತ್ತೆ. ನಾಲ್ಕನೇ ಕಾರಣ ಲಘುವಾಗಿ ಪರಿಗಣಿಸಿದ್ದು. ಮೊದಲ ಪಂದ್ಯ ಗೆದ್ದಿದ್ದಂಥ ಭಾರತ ತಂಡ ಅದೇ ಆತ್ಮವಿಶ್ವಾಸದಲ್ಲಿತ್ತು. ಫೈನಲ್ ಪಂದ್ಯದಲ್ಲಿ ಪಾಕ್ ಹೊಸ ಪ್ರತಿಭೆಯನ್ನ ಕಣಕ್ಕಿಳಿಸಿದ್ದಾಗ ಭಾರತ ಎಚ್ಚರವಾಗಿರ್ಬೇಕಿತ್ತು ಅನ್ಸುತ್ತೆ. ಇದು ನಾಲ್ಕನೇ ಕಾರಣ ಆಗುತ್ತೆ. ಇನ್ನು ಐದನೇ ಕಾರಣ ಬೆದರಿದ ಟೀಮ್ india. ಹೌದು, ಹೈ ವೋಲ್ಟೇಜ್ ಗೇಮ್ನಲ್ಲಿ kohli ಪಡೆ ಲಯ ಕಂಡುಕೊಳ್ಳಲು ಸಾಧ್ಯವಾಗಲಿಲ್ಲ. ಮೊಹಮ್ಮದ್ ಅಮೀರ್ ಅವರು ಎಸೆಯುತ್ತಿದ್ದಂಥ ಬೆಂಕಿಯಂತಹ ಚೆಂಡುಗಳಿಗೆ ತಕ್ಕ ಉತ್ತರವನ್ನ ನೀಡಬೇಕಿತ್ತು. ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ಗಳು ಒಂದು ರೀತಿ ನರ್ವಸ್ ಆಗಿದ್ರು ಅಂತ ಹೇಳ್ಬೋದು. ಧವನ್ ಮತ್ತು ಹಾರ್ದಿಕ್ ಪಾಂಡ್ಯ ಅವರನ್ನ ಬಿಟ್ಟರೆ ಬೇರೆ ಯಾರು ಕೂಡ ಅಂತ ಒಂದು ಫೈಟಿಂಗ್ ಅನ್ನ ತೋರಿಸ್ತಿಲ್ಲ. ಇದಿಷ್ಟು kohli ಅವರು ಮಾಡಿದಂತ 5 ತಪ್ಪುಗಳು ಅಂತ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ? ಇದ್ರ ಬಗ್ಗೆ ಕೆಳಗಡೆ ಕಾಮೆಂಟ್ ತಿಳಿಸಿ. ನಿಮ್ಗೆ ಏನಾದ್ರು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.